Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಶುಕ್ರವಾರ ಈ ಕೆಲಸಗಳನ್ನ ತಪ್ಪಿಯೂ ಮಾಡಲೇಬಾರ್ದು ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಹಿಂದೂ ಧರ್ಮದಲ್ಲಿ ಶುಕ್ರವಾರವನ್ನ ತಾಯಿ ಲಕ್ಷ್ಮಿಗೆ ಅರ್ಪಿಸಲಾಗಿದೆ. ಈ ದಿನ ಲಕ್ಷ್ಮೀ ದೇವಿಗೆ ಪೂಜೆ ಮಾಡ್ತಾರೆ. ಅಷ್ಟೇ ಅಲ್ಲ, ದೇವಿಯ ಹೆಸರಲ್ಲಿ ಉಪವಾಸವನ್ನು ಕೂಡ ಶುಕ್ರವಾರದ ದಿನ ಮಾಡ್ತಾರೆ. ಯಾಕಂದ್ರೆ ಈ ದಿನ ಲಕ್ಷ್ಮೀ ದೇವಿಗೆ ವಿಶೇಷವಾದ ಪೂಜೆ ಮಾಡೋದ್ರಿಂದ ದೇವಿ ಪ್ರಸನ್ನಳಾಗಿ ನಿಮ್ಮ ಎಲ್ಲಾ ಆಸೆ ಕನಸುಗಳನ್ನ ಪೂರೈಸ್ತಾರೆ ಅನ್ನೋ ನಂಬಿಕೆ ಇದೆ. ಜೊತೆಗೆ ಈ ದಿನ ಶ್ರದ್ಧಾಭಕ್ತಿಯಿಂದ ಲಕ್ಷ್ಮೀ ದೇವಿಯನ್ನ ಪೂಜಿಸಿದ್ರೆ ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಿ ಶ್ರೀಮಂತಿಕೆ ಕೂಡ ಹೆಚ್ಚಾಗುತ್ತೆ. ಆದ್ರೆ ನೀವು ಶುಕ್ರವಾರದ ದಿನ ಕೆಲವೊಂದು ಕೆಲಸಗಳನ್ನ ತಪ್ಪಿಯೂ ಮಾಡಬಾರ್ದು. ಇದರಿಂದ ದಾರಿದ್ರ್ಯತೆ ನಿಮ್ಮನ್ನ ಹಿಂಬಾಲಿಸುತ್ತೆ. ಶುಕ್ರವಾರದ ದಿನ ಮಾಡಲೇಬಾರ್ದಾದ ಕೆಲಸಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸಲಾಗಿದೆ. ಅದಕ್ಕಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಹಿಂದೂ ಧರ್ಮದಲ್ಲಿ ಶುಕ್ರವಾರವನ್ನ ತುಂಬಾನೇ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಈ ದಿನದ ಬಗ್ಗೆ ಧರ್ಮಗ್ರಂಥಗಳಲ್ಲೂ ಕೂಡ ಅನೇಕ ರೀತಿಯ ನಂಬಿಕೆಗಳ ಬಗ್ಗೆ ಮಾಹಿತಿ ನೀಡಲಾಗಿದೆ. ಅಷ್ಟೇ ಅಲ್ಲದೆ ಈ ದಿನ ಕೆಲವು ಕೆಲಸಗಳನ್ನ ಮಾಡಬಾರದು ಅನ್ನೋದನ್ನು ಕೂಡ ಹೇಳ್ತಾರೆ. ಯಾಕಂದ್ರೆ ಹಿಂದೂ ಧರ್ಮದಲ್ಲಿ ಶುಕ್ರವಾರವನ್ನ ಲಕ್ಷ್ಮೀ ದೇವಿಗೆ ಅರ್ಪಿಸಲಾಗಿದೆ. ಈ ದಿನ ಲಕ್ಷ್ಮೀ ದೇವಿಯನ್ನ ಮೆಚ್ಚಿಸಲು ಭಕ್ತರು ಶ್ರದ್ಧಾಭಕ್ತಿಯಿಂದ ಪೂಜೆ, ವ್ರತ, ಉಪವಾಸವನ್ನ ಮಾಡ್ತಾರೆ. ಲಕ್ಷ್ಮೀದೇವಿ ಅಂದ್ರೆ ಸಂಪತ್ತಿನ ದೇವತೆ. ಹಾಗಾಗಿ ಶುಕ್ರವಾರದ ದಿನ ಸಂಪತ್ತಿನ ದೇವತೆಯನ್ನ ಪೂಜಿಸೋದ್ರಿಂದ ನಿಮ್ಮ ಆರ್ಥಿಕ ಸಮಸ್ಯೆಗಳೆಲ್ಲ ನಿವಾರಣೆಯಾಗುತ್ತೆ. ಅಷ್ಟೇ ಅಲ್ಲ, ಮನೆಯಲ್ಲಿ ಯಾವತ್ತೂ ಸಂಪತ್ತಿನ ಕೊರತೆಯೇ ಉಂಟಾಗೋದಿಲ್ಲ. ಆದ್ರೆ ನೀವು ಒಂದು ವೇಳೆ ಲಕ್ಷ್ಮೀದೇವಿಗೆ ಇಷ್ಟವಾಗದಂತಹ ಒಂದಷ್ಟು ಕೆಲಸಗಳನ್ನ ಮಾಡಿದ್ರೆ ಅದರಿಂದ ಲಕ್ಷ್ಮೀದೇವಿ ಕೋಪಗೊಳ್ತಾಳೆ. ಅಷ್ಟೇ ಅಲ್ಲ, ಬಡತನ ಕಾಡೋದಕ್ಕೆ ಶುರುವಾಗುತ್ತೆ. ಹಾಗಿದ್ರೆ ಶುಕ್ರವಾರದ ದಿನ ನಾವು ಮಾಡಲೇಬಾರದಂತಹ ಕೆಲಸಗಳು ಯಾವುವು ಅನ್ನೋದನ್ನ ನೋಡೋಣ. ಎಂಥದ್ದೇ ಸಂದರ್ಭ ಬರಲಿ, ನೀವು ಯಾವುದೇ ಕಾರಣಕ್ಕೂ ಶುಕ್ರವಾರದ ದಿನ ಸುಳ್ಳು ಹೇಳುವಂತಹ ಪಾಪದ ಕೆಲಸವನ್ನ ಮಾಡಲೇಬೇಡಿ.
ಯಾಕಂದ್ರೆ ಶುಕ್ರವಾರ ಸುಳ್ಳು ಹೇಳೋದ್ರಿಂದ ಲಕ್ಷ್ಮೀದೇವಿ ಕೋಪ ಮಾಡ್ಕೊಳ್ತಾಳೆ. ಇದು ಆರ್ಥಿಕ ನಷ್ಟಕ್ಕೆ ಕಾರಣವಾಗಬಹುದು. ನಿಮ್ಮನ್ನ ಬಡತನಕ್ಕೆ ದೂಡುವ ಸಾಧ್ಯತೆ ಕೂಡ ಇರುತ್ತೆ. ಇದರಿಂದ ಈ ದಿನ ಸುಳ್ಳು ಭರವಸೆಗಳನ್ನ ನೀಡೋದು, ಯಾರ ಬಳಿಯಾದ್ರೂ ಸುಳ್ಳು ಹೇಳೋದು ಮೊದಲಾದ ತಪ್ಪುಗಳನ್ನ ಮಾಡಲೇಬೇಡಿ. ಇನ್ನು ನೀವು ಶುಕ್ರವಾರದ ದಿನ ಉಪವಾಸ ಮಾಡುವವರಾಗಿದ್ರೆ ಆ ಸಮಯದಲ್ಲಿ ಅಶುದ್ಧ ಅಥವಾ ತಾಮಸಿಕ ಆಹಾರವನ್ನ ಸೇವಿಸೋದನ್ನ ನಿಷೇಧಿಸಲಾಗಿದೆ. ತಾಮಸಿಕ ಆಹಾರ ಅಂತಂದ್ರೆ ಮಧು, ಮಾಂಸ, ಮದ್ಯ ಮೊದಲಾದ ಆಹಾರಗಳನ್ನ ತಿನ್ನೋದನ್ನ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಅದ್ರ ಬದಲಾಗಿ ನೀವು ತಾಜಾ ಹಣ್ಣುಗಳು ಮತ್ತು ಶುದ್ಧ ಆಹಾರವನ್ನ, ಸಸ್ಯಾಹಾರವನ್ನ ಮಾತ್ರ ಸೇವಿಸಿ. ಕೋಪ ಮಾಡೋದು ತಪ್ಪು. ಯಾವತ್ತೂ ಯಾರ ಮೇಲೂ ಕೂಡ ಕೋಪ ಮಾಡಲೇಬಾರದು. ಇದರಿಂದ ಸಂಬಂಧ ಮುರಿಯುವಂಥ ಸಾಧ್ಯತೆ ಇರುತ್ತೆ. ಅಲ್ಲದೆ ಮತ್ತಿತರರ ತೊಂದರೆ ಕೂಡ ಉಂಟಾಗಬಹುದು. ಒಂದು ವೇಳೆ ನೀವು ಶುಕ್ರವಾರದ ದಿನ ಯಾರಿಗಾದ್ರೂ ಕೋಪದಲ್ಲಿ ಏನಾದ್ರೂ ತಪ್ಪನ್ನ ಹೇಳಿದ್ರೆ ನೀವು ಆ ದಿನ ಉಪವಾಸ ಮಾಡಿದ್ರೂ ಕೂಡ ಅದಕ್ಕೆ ತಕ್ಕದಾದ ಫಲ ಸಿಗೋದಿಲ್ಲ. ಆದ್ರಿಂದ ಈ ದಿನ ನಿಮ್ಮ ಮನಸ್ಸನ್ನ ಶಾಂತವಾಗಿರಿಸ್ಕೊಳ್ಳಿ. ಕೋಪದಲ್ಲಿ ಯಾರಿಗೂ ಏನನ್ನೂ ಹೇಳ್ಬೇಡಿ. ಹೇಳಿದ್ರೆ ಲಕ್ಷ್ಮೀದೇವಿಯ ಕೋಪಕ್ಕೆ ನೀವು ಗುರಿಯಾಗ್ತೀರಿ. ನೀವು ಮುಖ್ಯವಾಗಿ ನೆನ್ಪಿಟ್ಕೊಳ್ಬೇಕಾದ ವಿಷಯ ಏನು ಅಂತಂದ್ರೆ, ಶುಕ್ರವಾರದ ದಿನ ಸಾಲ ಪಡೆಯೋದು ಅಥವಾ ಸಾಲ ನೀಡುವಂಥ ತಪ್ಪನ್ನು ಕೂಡ ಮಾಡಲೇಬೇಡಿ. ಹಣ ಅಂದ್ರೆ ಲಕ್ಷ್ಮೀದೇವಿ. ಹಾಗಾಗಿ ಶುಕ್ರವಾರದ ದಿನ ಸಾಲ ಕೊಟ್ರೆ ನೀವು ಲಕ್ಷ್ಮೀದೇವಿಯನ್ನ ಇನ್ನೊಬ್ಬರಿಗೆ ನೀಡಿದಂತೆ. ಶುಕ್ರವಾರದ ದಿನ ಹಣವನ್ನ ಎರವಲು ಪಡೆದಿದ್ರೆ ಅಥವಾ ಸಾಲ ನೀಡಿದ್ರೆ ಅದರಿಂದ ಆರ್ಥಿಕ ತೊಂದರೆಗಳು ಕೂಡ ಉಂಟಾಗಬಹುದು. ಶುಕ್ರವಾರದ ದಿನ ಸಾಲ ತಗೊಂಡ್ರೆ ಅಥವಾ ಸಾಲ ನೀಡಿದ್ರೆ ನಿಮ್ಮ ಕೈಯಲ್ಲಿ ಹಣ ಉಳಿಯೋದಿಲ್ಲ. ನಿಮ್ಮ ಮನೆಗೆ ದಾರಿದ್ರ್ಯತೆ ಅಂಟಿಕೊಳ್ಳುವ ಸಾಧ್ಯತೆ ಇದೆ. ಇನ್ನು ಶುಕ್ರವಾರದ ದಿನ ಪೂಜೆಯನ್ನ ಮಾಡುವಾಗ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಬೇಕು. ಒಂದು ವೇಳೆ ಪೂಜೆ ಮಾಡುವಾಗ ನಿಮ್ಮ ಗಮನವು ಬೇರೆಡೆ ಇದ್ರೆ ಅದು ನಿಮ್ಮ ವ್ರತದ ಮೇಲೆ ಪರಿಣಾಮ ಬೀರಬಹುದು. ಹೀಗೆ ಮಾಡಿದ್ರೆ ದೇವಿಯು ನಿಮ್ಮ ಪೂಜೆಗೆ ಒಲಿದು ಬರೋದಿಲ್ಲ. ನಿಮ್ಮ ಆಸೆ ಆಕಾಂಕ್ಷೆಗಳು ಹಾಗೂ ಬೇಡಿಕೆಗಳು ಈಡೇರೋದು ಇಲ್ಲ. ಹಾಗಾಗಿ ಶುಕ್ರವಾರ ಲಕ್ಷ್ಮೀ ದೇವಿಯ ಪೂಜೆಯನ್ನ ಪೂರ್ಣ ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡಬೇಕು. ಶುಕ್ರವಾರದ ದಿನ ನೀವು ವಿಶೇಷವಾಗಿ ಲಕ್ಷ್ಮೀ ದೇವಿಯನ್ನ ಮಾತ್ರ ಪೂಜಿಸ್ತಾ ಇದ್ರೆ ಅದರಿಂದ ಇತರೆ ದೇವಾನುದೇವತೆಗಳಿಗೆ ಕೋಪ ಬರುವ ಸಾಧ್ಯತೆ ಇದೆ. ಹಾಗಾಗಿ ಲಕ್ಷ್ಮೀ ದೇವಿಯ ಜೊತೆಗೆ ಇತರೆ ದೇವತೆಗಳ ಪೂಜೆಯ ಬಗ್ಗೆಯೂ ಗಮನಹರಿಸಿ. ಯಾವತ್ತೂ ಇನ್ನಿತರೆ ದೇವರುಗಳ ಬಗ್ಗೆ ನಿರ್ಲಕ್ಷ್ಯನ ತೋರಿಸಲೇಬೇಡಿ. ಇತರೆ ಯಾವುದೇ ದೇವರನ್ನ ಅಗೌರವಿಸೋದು ಅಥವಾ ಕೀಳಾಗಿ ಕಾಣೋದು ಲಕ್ಷ್ಮೀ ದೇವಿಯ ವ್ರತಕ್ಕೆ ಭಂಗ ತರುತ್ತೆ. ಹಾಗಾಗಿ ಈ ತಪ್ಪನ್ನ ಮಾಡಬೇಡಿ. ಲಕ್ಷ್ಮೀದೇವಿ ಯಾವಾಗ್ಲೂ ಸ್ವಚ್ಛ ಸುಂದರವಾಗಿರುವ ಪ್ರದೇಶದಲ್ಲಿ ಮಾತ್ರ ವಾಸ ಮಾಡೋದು.
ನಿಮ್ಮ ಮನೆ ಸ್ವಚ್ಛವಾಗಿದ್ರೆ ಲಕ್ಷ್ಮೀದೇವಿ ಬಂದು ನೆಲೆಸ್ತಾರೆ. ಆದ್ರೆ ಒಂದು ವೇಳೆ ನಿಮ್ಮ ಸುತ್ತಮುತ್ತಲಿನ ಪ್ರದೇಶಗಳನ್ನ ಶಿಸ್ತಿನಿಂದ ಇರಿಸದೇ ಇದ್ರೆ, ಯಾವುದೇ ವಸ್ತು ಯಾವುದೋ ಜಾಗದಲ್ಲಿದ್ರೆ ಅಥವಾ ನಿಮ್ಮ ಮನೆಯನ್ನ ಸ್ವಚ್ಛಗೊಳಿಸದೇ ಇದ್ರೆ, ಅದು ತುಂಬಾನೇ ಗಲೀಜಾಗಿದ್ರೆ ಆ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸೋದಿಲ್ಲ. ಲಕ್ಷ್ಮೀದೇವಿಯ ವರಪ್ರಸಾದ ನಿಮಗೆ ಸಿಗೋದೂ ಇಲ್ಲ. ಅಷ್ಟೇ ಅಲ್ಲ ವೀಕ್ಷಕರೇ, ಶುಕ್ರವಾರ ನೀವು ಯಾರಿಗಾದ್ರೂ ತೊಂದರೆ ನೀಡಿದ್ರೆ ಅದರಿಂದ ನಿಮ್ಮ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಹಾಗಾಗಿ ಅದನ್ನ ಆದಷ್ಟು ತಪ್ಪಿಸಿ. ಇನ್ನೊಂದು ವಿಷಯ ಏನು ಅಂತಂದ್ರೆ, ಶುಕ್ರವಾರ ಯಾರಿಗೂ ಸಕ್ಕರೆ ಅಥವಾ ಸಿಹಿಯಾದ ಯಾವುದೇ ವಸ್ತುವನ್ನ ಸಾಲವಾಗಿ ನೀಡಬೇಡಿ. ತಪ್ಪಿಯೂ ಕೂಡ ನೀವು ಇದನ್ನ ಮಾಡಲೇಬಾರದು. ಶುಕ್ರವಾರದ ದಿನ ಸಕ್ಕರೆಯನ್ನ ನೀಡೋದ್ರಿಂದ ಜಾತಕದಲ್ಲಿ ಶುಕ್ರಗ್ರಹ ದುರ್ಬಲಗೊಳ್ಳುತ್ತೆ, ಆರ್ಥಿಕ ಸಮಸ್ಯೆ ಹೆಚ್ಚಾಗುತ್ತೆ. ಒಂದು ವೇಳೆ ನೀವು ಶುಕ್ರವಾರದ ದಿನ ಮನೆ ಅಥವಾ ಭೂಮಿಯನ್ನ ಖರೀದಿಸ್ತಾ ಇದ್ರೆ ಶುಕ್ರವಾರದ ದಿನ ಸಾಧ್ಯವಾದಷ್ಟು ಈ ಕೆಲಸಗಳನ್ನ ಮಾಡೋದನ್ನ ತಪ್ಪಿಸಿ. ಶುಕ್ರವಾರ ಆಸ್ತಿ ಖರೀದಿಸೋದು ಶುಭವಲ್ಲ. ಜೊತೆಗೆ ಆಸ್ತಿಗೆ ಸಂಬಂಧಿಸಿದ, ಹಣಕಾಸಿಗೆ ಸಂಬಂಧಿಸಿದ ಕೆಲಸ ಮಾಡೋದು ಕೂಡ ತಪ್ಪಿಸಿ. ಇನ್ನು ಶುಕ್ರವಾರ ಹಣಕ್ಕೆ ಸಂಬಂಧಿಸಿದ ಕೆಲಸವನ್ನ ಮಾಡಲೇಬಾರದು. ಈ ದಿನ ಹಣಕಾಸಿನ ವ್ಯವಹಾರಗಳಲ್ಲಿ ತೊಡಗಿಸಿದ್ರೆ ಸಂಪತ್ತಿನ ದೇವತೆಯಾದ ಲಕ್ಷ್ಮೀದೇವಿಯು ಕೋಪಗೊಂಡು ಆರ್ಥಿಕ ತೊಂದರೆಯುಂಟು ಮಾಡಬಹುದು. ಹಾಗಾಗಿ ಅಪ್ಪಿತಪ್ಪಿಯೂ ಹಣಕಾಸಿನ ವ್ಯವಹಾರದಲ್ಲಿ ನಿಮ್ಮನ್ನ ತೊಡಗಿಸ್ಕೊಳ್ಬೇಡಿ. ಇನ್ನು ಕೊನೆದಾಗಿ ಹೇಳೋದಾದ್ರೆ, ಶುಕ್ರವಾರ ತಪ್ಪಿಯೂ ಯಾವುದೇ ಮಹಿಳೆಯರನ್ನ ಅವಮಾನಿಸಬೇಡಿ. ಯಾಕಂದ್ರೆ ಶುಕ್ರವಾರ ಲಕ್ಷ್ಮೀದೇವಿಯ ದಿನ. ಅಷ್ಟೇ ಯಾಕೆ, ಮನೆಯಲ್ಲಿರುವ ಹೆಣ್ಣುಮಕ್ಕಳನ್ನ, ಮಹಿಳೆಯರನ್ನ ಲಕ್ಷ್ಮೀದೇವಿಯ ಸಾಕಾರ ರೂಪ ಅಂತ ಪರಿಗಣಿಸಲಾಗುತ್ತೆ. ಹಾಗಾಗಿಯೇ ಶುಕ್ರವಾರ ಮಹಿಳೆಯರಿಗೆ ತೊಂದರೆ ನೀಡುವಂತಹ, ಮಹಿಳೆಯರಿಗೆ ನೋವನ್ನುಂಟು ಮಾಡುವ ಯಾವುದೇ ಕೆಲಸವನ್ನ ಮಾಡಬಾರದು. ಇದರಿಂದ ಲಕ್ಷ್ಮೀದೇವಿಯ ಆಶೀರ್ವಾದವನ್ನ ನೀವು ಪಡ್ಕೊಳ್ಳುವಂತಹ ಸಾಧ್ಯತೆ ಕೂಡ ಇರೋದಿಲ್ಲ. ವೀಕ್ಷಕರೇ, ನೋಡಿದ್ರಲ್ವಾ, ಶುಕ್ರವಾರ ಈ ಕೆಲಸಗಳನ್ನ ತಪ್ಪಿಯೂ ಮಾಡಲೇಬಾರದು ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
JEEth MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.